ಸರ್, ಇಲ್ಲಿ ಹಾಸ್ಪಿಟಲ್ ಸಿ ಎಂ ಇಲ್ಲ.
ಎಲ್ಲಿದ್ರೆ ಸರ್ ಅದು? ಎಲ್ಲಿದ್ರೆ? ನಾವು ಐದು ಸಲ ಆಯ್ತು ಅಡ್ಡಾಡಕೈತೆ, ಐದು ಸಲ ನಾವು ಫೋನ್ ಹಚ್ಚಿದ್ದೀವಿ ಸರ್ ಅಲ್ಲೇ.
ನೋಡ್ರಿ, ಮೊನ್ನೆ ಹಾಸ್ಪಿಟಲ್ ಮತ್ತೊಂದು ಮಗು ಸಣ್ಣ ಮಗು.
ಫೋನ್ ಹಚ್ಚಿ ಮಾತಾಡೋದು.
ಹಾಂ, ಮಾತಾಡು ಮಾತಾಡು.
ಹ್ಮ್
ಅಂದ್ರೆ ಪಬ್ಲಿಕ್ ಮಾತಿಗೆ ಬೆಲೆ ಇಲ್ಲ.
ಅಲ್ಲ ಸರ್, ಈಗ ಮೀಡಿಯಾ ಕೆಳಗೆ ಹೋದ್ರೆ ಮೇಲೆ, ಮೇಲೆ ಹೋದ್ರೆ ಕೆಳಗೆ ಅಂತಾರ.
ಇಲ್ಲ ಇಲ್ಲ, ಹೌದು ಸರ್, ಮಾಡಿದಾರೆ ಸರ್, ಮಾಡಿದಾರೆ.
ಪಬ್ಲಿಕ್ ಹಂಗೆ ಅಂತಾರೆ ಸರ್ ಇವರು.
ಐದು ಸಲ ಸರ್ ಅಡ್ಡಾಡೋದು, ಐದು ಸಲ.
ಹೇಳಕ್ ಇಲ್ಲ ಸರ್, ನೀವು ಒಂದ್ಸರಿ ಬರ್ರಿ ಸರ್, ಸ್ಪಾಟಿಗೆ ಬರ್ರಿ, ಎಲ್ಲಾರು ಕರ್ಕೊಂಡು ಇಲ್ಲೇ ಕೊಡ್ತೇನೆ ನೋಡ್ರಿ ಸರ್.
ಏ ಬಂದ್ರು, ಕೆಳಗ್ ಬಂದ್ರು.
ಏನಾಯ್ತು ಸರ್?
ವಾಮಿಟ್ ವಾಮಿಟ್ ವಾಮಿಟ್
ಇವ್ರು ಏನ್ ಅಧಿಕಾರನ?
ಇವ್ರು ಸೂಪ್ರಿಡೆಂಟ್.
ಸೂಪರ್ಡೆಂಟಾ?
ಹಾಂ, ಸೂಪ್ರಿಡೆಂಟ್ ಸ್ಟಾಫ್.
ಹ್ಮ್ ಹ್ಮ್
ಮಾ ಮಾತಾಡ್ರಿ ಸರ್, ಮಾತಾಡ್ರಿ. ಯಾವಾಗ್ಲೂ ಇದೇ ಆಗ್ಬಾರ್ದು ಸರ್, ಪಬ್ಲಿಕ್ ರೆಸ್ಪಾನ್ಸ್ ಮಾಡ್ಬೇಕು. ಈ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಸುದ್ದಿನೇ ಇದಾಗ್ಬಿಟ್ಟೈತಿ. ಮೊನ್ನೆ ಕೊಡ್ತಾರೆ ಮೀಡಿಯಾದಾಗ.
ಇಲ್ಲ, ನಂಬರ್.
ಸರ್, ಅವ್ರನ್ನ ಕರೆಸ್ತೀರಾ ಸರ್ ಕೆಳಗಡೆ?
ಒಂದಿಲ್ಲ ಸರ್, ಸುಳ್ಳು ಹೇಳಿ ಎಮರ್ಜೆನ್ಸಿ ಕೇಸ್
ಕಳಿಸ್ತಾ ಇದ್ದೀವಿ, ಹಚ್ಚಿದ್ದೆ.
ಹಾಂ ಸರ್,
ಸರ್, ನಿಮಿಷ ಮಾಡಿ ಬರ್ತೀನಿ. ಏನಿಲ್ಲ, ನೀವು ಸ್ಟೇಟ್ಮೆಂಟ್ ತಗೊಂಡು ಸಿಸ್ಟಮ್ ಕಂಪ್ಲೀಟ್ ಮಾಡೋಣ. ಸೆಷನ್ ಅವ್ರು ಬಂದ್ರೆ ಕೂಡ ಮಾತಾಡೋಣ.
ಮಾಡೋಣ. ಇದು ಕಂಪ್ಲೀಟ್
ಹಲೋ,
ಸರ್. ಈಗ ಇವ್ರ ಬಗ್ಗೆ ಅಂದ್ರೆ ಇವರು ಏನ್ ನಿರ್ಲಕ್ಷ್ಯ ಮಾಡಿದ್ರಲ್ಲ ಸರ್ ಡಾಕ್ಟ್ರು, ಅವ್ರಿಗೆ ಯಾವ ರೀತಿ ಕ್ರಮ ತಗಂತೀರಿ ಸರ್?
ಅದು ಏನಿರ್ತ ಅದು ನೀವು ಕೊಟ್ರೆ ಅದ್ರ ಪ್ರಕಾರ ಮುಂದೆ ಕಳಿಸ್ತೀವಿ ಅದು.
ಹಾ ಸರ್, ಕೊಡಗಂಟ ಅಲ್ಲ ಸರ್ ಇದೆಲ್ಲ.
ನಾವು ಕ್ರಮ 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 ಜರುಗಿಸಕ್ ನಮ್ಗೇನ್ ಬರಲ್ಲ.
ಹಾ ಸರ್.
ನಾವು ಮುಂದಿನ ಅಧಿಕಾರಿಗಳು ತಿಳಿಸ್ತೀವಿ, ಅವ್ರೇನು ಕ್ರಮ ತಗೊಳ್ತಾರೆ.
ಸರ್, ಈಗ ಇದು ಕಣ್ಮುಂದೆ ಏನು ಇದು ಕಾಣ್ತಾ ಇದೆ, ಈ ಸಾವಾಗಿರೋದಾಗಿರ್ಲಿ ಅಥವಾ ಇವರು ಏನು ಸಾರ್ವಜನಿಕರು ಅವ್ರು ತೋಡ್ಕೊಂಡಿರ್ತಕ್ಕಂಥ ನೋವುಗಳಾಗಿರ್ಲಿ, ಇದೆಲ್ಲ ನಿಮಗೆ ಏನು ಕಾಮನ್ ಆಗಿ ಕಾಣ್ತಾ ಇದೆ, ಕಣ್ಣಿಗೆ ಕಾಣ್ತಾ ಇದೆ.
ಯಾರಿಗಿಲ್ಲ.
ಇದನ್ನ ಮನವಿ ಪತ್ರ ಕೊಡ್ಲೇಬೇಕಾ? ಆ, ಕೊಟ್ಟಿಲ್ಲ ಅಂದ್ರೂ ಅವ್ರ ಬಗ್ಗೆ ಏನಾದ್ರು ಸೂಕ್ತ ಕ್ರಮ ತಗಂತೀರಾ ಅಥವಾ ಬೇಕಾಗಿಲ್ಲ?
ಇಲ್ಲ, ಮನವಿ ಏನ್ ಕೊಡೋದೇನ್ ಬೇಕಾಗಿಲ್ಲ.
ನೀವು ಕಳಿಸ್ರಿ ಸರ್, ನಾನು ಎಲ್ಲಿ ಇರ್ತಾ ಅವ್ರು ಸ್ಟೇಟ್ಮೆಂಟ್ ತಗೊಂಡು.
ಹೇಳ್ದಂಗೆ ಅದ್ರ ಪ್ರಕಾರ ನಾವು ಕಳಿಸ್ತೀವಿ. ಯಾರು.
ಡ್ಯೂಟಿ ಮಾಡಿದ್ರೆ ಯಾರು ಇದ್ರು ಅವ್ರನ್ನೆಲ್ಲ ಕಳಿಸ್ತೀವಿ.
ಹಾ ಸರ್, ಇದ್ರ ಇದರಲ್ಲಿ ಸರ್ ಈ ಒಂದು
ಇವ್ರನ್ನೇನ್ ಸರ್ ಮ್ಯಾಲೆ ಕರಗಿಸಿದ್ರಲ್ಲಿ
ಸಾರ್ವಜನಿಕ ಭೇಟಿ ಆಗ್ತಾರ ಅಂತ ಮೇಲೆ ಹೋಗಿದ್ದಾರೆ ಅಂತ ಅಷ್ಟೇ.
ಸಾವಲ್ಲಿ
ಯಾವ್ದು ಮ್ಯಾಲೆ
ಸರ್ ಅಲ್ಲಿಗೆ ಹೋದ್ರೆ ಕೆಳಗಡೆ ಕಳಿಸಿದ್ರು
ಸರ್, ಯಾರಿಲ್ಲ ಸರ್, ಬೆಳಗ್ಗಿಂದ
ಯಾರಂತ
ಸರ್. ಅವರು ಯಾರು ಅಂತ ತಿಳಿಸ್ತಾ ಇಲ್ಲ ಸರ್, ಯಾರು ಅಂತ ತಿಳಿಸ್ತಾ ಇಲ್ಲ.
ತಿರುಗಾಡಕತ್ತೀವಿ. ಏನ್ ಮಾತಾಡಬಿಟ್ರು, ಏನಿಲ್ಲ ಸರ್.
ನಾಲ್ಕು ಸತಿ ಆಯ್ತು ಸರ್, ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ.
ಏನಂತ ಹೇಳ ಆ ತಾಯಿಗೆ ಅದ್ ನಮಗೆ ಬೇಡ ಸರ್. ಏನಂತ ಹೇಳ್ದ ಆ ತಾಯಿಗೆ ಏನಾಯ್ತು ಅಂತ ಹೇಳ್ಬಿಡ್ರಿ ಸುಮ್ಮನೆ. ಎಲ್ಲಿ ಆಕೆ ಬದುಕಿದ್ರೆ ಬದುಕು, ಸತ್ರ ಸರ್. ನೀವು ಹೇಳ್ಬಿಡ್ರಿ ಸುಮ್ಮನೆ ಬಂದು.
ಹಂಗೆ ಯಾಕೆ ಅಂತಿರ್ತಾರೆ?
ಸರ್ ಈಗ
ಹಂಗೆ ಯಾಕೆ ಅಂತೀರಿ?
ನಾವ್ ಹೇಳೋದು ಆವತ್ತು ನಮಗೇನ್ ಧೈರ್ಯ ಬರೋದು ಹೇಳಕ.
ಅವರು ಕುಟುಂಬಸ್ಥರು ಸರ್ ಇವರು.
ಕರೆಕ್ಟ್ ಮಾತಾಡಿ, ನಾನು ಮಾತಾಡ್ತೇನೆ.
ನೋಡಿ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ.
ಅಲ್ಲ, ಟೈಮ್ ಏನು ಯಾವ ಹಿಂಗೆ ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಇರೋದು ಹಿಂಗೆ.
ಅಲ್ಲಮ್ಮ, ಹಂಗೇನಿಲ್ಲ, ನೀವು ಪಬ್ಲಿಕ್ ಅಲ್ಲ. ಒಂದ ಒಂದ್ ಒಂದ್ ವೇಳೆ ನೀವೇ ಏನಾದ್ರೂ ಈ ಸಮಸ್ಯೆ ತೋಡ್ಕೊಂಡಿದ್ರೆ ಹಾಗಿದ್ರ ಬಂದ್ ಮಾತಾಡ್ಬೇಕು ನೀವ್ ಏನೇನ್ ಸಮಸ್ಯೆ ಅದಾವಂತ.
ಪಬ್ಲಿಕ್ ಬರೋರು ಏನು ಬರ್ತಾರೆ, ಮನೆಯವ್ರು ಬರ್ತಾರೆ. ಅವ್ರು ಬರೋದು ಯಾರು ಬರ್ತಾರೆ.
ಸ್ವಲ್ಪ
ಅವು ಒಬ್ರು ಮೀಡಿಯಾದವ್ರು ಬಂದಾರ, ಮ್ಯಾಗ ಅದಾರ ಅಂತ ಕಾಣಿಸ್ತಾರ, ನಿಮ್ ಸಿಬ್ಬಂದಿ ಕೆಳಗದಾರ ಅಂತ ಕಾಣಿಸ್ತಾರೆ. ಇಪ್ಪತ್ತು ಬರೀ ಅಡ್ಡಾಡ್ತಾರೆ.
ಅಲ್ಲ, ಈಗ ನಾವು
ಅಲ್ಲ, ನೀವಂತ ಹೇಳ್ತಿಲ್ಲ, ಅದಾರಂದ್ರ ಅದಾರ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು.
ಏನು ಏನು
ಸರ್ ಅವರು ಸೀಮಾ ಅಂತಿದ್ರಲ್ಲ ಸರ್,
ಬರ್ರಿ, ಮಾತಾಡ ಬರ್ರಿ.
ಸರ್ ಈಗ ಆ ಮಗುವಿಗೆ ಸಾವಾಗಿದೆ ಸರ್.
ಸರಿ, ಈ ಕಡೆ ಬಾ.
ಬಾಣ ಇಲ್ಲ, ನೀವೊಂದ್ ಸ್ವಲ್ಪ ವಿಡಿಯೋ ಮಾಡ್ರಿ ಅಣ್ಣ.
ನಮ್ಮ ಹಾಸ್ಪಿಟ್ಲಲ್ಲಿ ಒಂದು ದುರಂತ ಆಗಿದೆ ಇವತ್ತು. ಆ ಮಗು ತೀರ್ಕೊಂಡಿದೆ ಅಂತೆ. ಆ, ಅದೇನಾಗಿದೆ ಎಲ್ಲ ವಿವರ ತಗೊಂಡು ನಮ್ಮ ಮೇಲಧಿಕಾರಿಗೆ ತಿಳಿಸ್ತೀವಿ. ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ತೀವಿ. ಆ, ಇದಕ್ಕಿಂತ ಹೆಚ್ಚು ನಾವೇನು ಮಾಡೋಕ್ಕಾಗಲ್ಲ.
ಅಲ್ಲ ಸರ್, ದುರಂತ ಅಂದ್ರೆ ಏನಾಗಿದೆ?
ಏನ್ ಸರ್, ಏನ್ ಎಫೆಕ್ಟ್ ಏನಾಗೈತೆ ಸರ್? ಆ ಕೂಸಿಗೆ ಏನಾಗೈತೆ ಅದು ಹೇಳ್ರಿ ನಮಗೆ.
ಬಟ್ ನೀವು ಮಾತಾಡ್ತೀರಾ, ಏಯ್ ಸ್ವಲ್ಪ ತಡ್ಕ. ಏನಾಯ್ತು ದುರಂತ?
ಡೆಲಿವರಿ ಆಯ್ತು, ಮಗು ಹೊಟ್ಟೆಯಲ್ಲೇ ಸತ್ತೋಗಿದೆ.
ಹಾ, ನಿನ್ನೆ ಡಾಕ್ಟರ್ ಪುಷ್ಪಲತಾ ನೋಡಿದಾರೆ ಸರ್, ಅಟೆಂಡರ್ ಹೇಳಿದ್ದಾರೆ ಏನಂತ, ನಾರ್ಮಲ್ ಡೆಲಿವರಿ ಆಗುತ್ತೆ.
ಅದೇ ನೀವೇನ್ ಹೇಳ್ತಿದ್ರಲ್ಲ, ಅಲ್ಲಲ್ಲ ಕೇಳಿಲ್ಲಿ, ನಾನು ಇಲ್ಲಿ ಎಲ್ಲದಕ್ಕೂ ಆನ್ಸರ್ ಮಾಡಕ್ಕಾಗಲ್ಲ ಸರ್.
ಒಂದ್ ನಿಮಿಷ ತಡ್ರಿ ಸರ್. ಹಾ
ಇಲ್ಲಿ ಏನ್ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ತಗೊಳ್ತೀನಿ.
ಖಂಡಿತ ಸರ್, ಅಂದ್ರೆ ಅವ್ರ ಆರೋಪ ಮಾಡಿದ್ ನಿಮ್ ಗಮನಕ್ಕೆ ತರ್ತೀವಿ. ನೀವು ಇಲ್ಲಿ ಅಧಿಕಾರಿ ಚೀಫ್ ಮೆಡಿಕಲ್ ಆಫೀಸರ್ ಇದ್ದೀರಲ್ಲ.
ಓಕೆ ಓಕೆ, ನೀವು ಏನು ಅದೇ ಕೇಳಿ, ಸರಿ ಸರಿ, ನಾನು ಮಾತಾಡೋದು ಕೇಳಿ ಸರ್.
ಹ್ಮ್
ಇಲ್ಲಿ ಏನಾಗಿದೆಯಲ್ಲ ನೀವು ಕೊಡೋದ್ಕಿಂತ ನಾನು ಇಲ್ಲಿ ಏನ್ ನಡೆದಿದೆ ಎಲ್ಲ ತಗೊಂಡು ಅದು ಏನಾಗಿದೆ ಎಲ್ಲದಕ್ಕೂ ಅದಕ್ಕೆ ಖಂಡಿತವಾಗಿ ಆಕ್ಷನ್ ತಗೊಳುತ್ತೆ.
ಏ ಖಂಡಿತ ಸರ್.
ಯಾಕಂದ್ರೆ ತಗೊಳ್ಳೇಬೇಕು.
ಹಾ
ಮುಂದೆ ಈ ತರ ದುರಂತ ನಡಿಬಾರ್ದು ಅನ್ನೋ ಸಲುವಾಗಿ I will take the strictest action. ಏನ್ ತಗೋಬೇಕಾಗಿದೆ ಮುಂದೆ ಈ ತರ ಆಗ್ಲಾರ್ದ ಸಲುವಾಗಿ ಏನ್ ಮಾಡ್ಬೇಕು ಎಲ್ಲ ಮಾಡ್ಕೋತೀವಿ.
ಅಟೆಂಡ್ ಮಾಡಿದ್ರೆ ಡಾಕ್ಟರ್ ಇಲ್ಲ ಸರ್, ಒಂದ್ ತಾಸ ಆಯ್ತು ಮೀಡಿಯಾದವ್ರು ಅಡ್ಡಾಡಕತ್ತೀವಿ. ನಿಮ್ಮನ್ನ ಕೇಳಿದ್ರ ನಿಮ್ ಸಿಬ್ಬಂದಿಗಳು ಮ್ಯಾಲೆ ಇದಾರ ಅಂತಾರ, ತೆಳಗದಾರ ಅಂತ.
ಇರ್ಲಿ,
ಇವ್ರು ಸೂಪರ್ಡೆಂಟ್ ಪೇರೆಂಟ್ಸ್ ಮ್ಯಾಲ್ ಕರೆಯಕತ್ತಾರ.
ಬರ್ರಿ ಮ್ಯಾಲೆ ಹೋಗ್ ಬರ್ರಿ, ಮ್ಯಾಲೆ ಇದಾರೆ ಬರ್ರಿ ಅಂತಾರ. ಈಗ ಅವ್ರ ಸಿ ಎಂ, ನೀವು ಸಿ ಎಂ, ಏನ್ ಸೆಟಲ್ಮೆಂಟ್ ಮಾಡ್ತಾರ ಏನ್ ಅವ್ರ ಕರೆದ ಮೇಲೆ?
ಇಲ್ಲಿ ಸೆಟಲ್ಮೆಂಟ್ ಏನೋ ಆಗಲ್ಲ ಸರ್ ಅದು.
ಮತ್ತೆ ಅವ್ರ ಪೇರೆಂಟ್ಸ್ ಏ ನಿಮ್ಮನ್ನ ಕರೆದ್ರಿಲ್ಲ, ಬರ್ರಪ್ಪ ಮಾತಾಡ ಬರ್ರಿ ಅಂತ ಹೇಳಿದ್ರಿಲ್ಲ,
ಏನಾಗಿದೆ?
ಸರ್ ಇನ್ನೊಂದು, ಈ ಸಿಬ್ಬಂದಿ ವರ್ಗದವರು ಸೀಮಾ ಅಂತ ಇದ್ರೆ ಅವರು ಏನ್ ಮಾಹಿತಿ ಕೊಡ್ತಾ ಇದಾರೆ ಅಂತಂದ ಹೇಳಿದ್ರೆ, ಇವಾಗ ಸಾವಾಗಿರೋ ಒಂದು ಸಂದರ್ಭ ಗೊತ್ತಿದ್ರು ಕೂಡ ಸುಳ್ಳು ಸುಳ್ಳು ಮಾಹಿತಿ ಕೊಡ್ತಾ ಇದಾರೆ.
ಕರೆದ್ರ ಇಲ್ಲ?
ಅದು ನೋಡೋಣ, ನಾನೇನ್ ಹೇಳ್ತಿದೀನಿ ರೀ, ಸಿ ಇಲ್ಲಿ ಏನೇನ್ ನಡೆದಿದೆ ಎಲ್ಲಾ ತಗೊಂಡು ಯಾರ್ಯಾರು ತಪ್ಪಸ್ತಿದ್ರೆ ಅವ್ರನ್ನ ಯಾರನ್ನೂ ಬಿಡಕ್ ಆಗಲ್ಲ.
ಹಾ ಸರ್. ಹಾ ಸರ್. ಹಾ ಸರ್. ಸರ್ ಇನ್ನೊಂದು ಈ ಏನು ಹಾ ಸರ್.
ಯಾಕಂದ್ರೆ ಈ ತರ ಮುಂದೆ ನಡಿಬಾರ್ದು. ಇವತ್ತು ಇವ್ರ ಮನೆಗೆ ನಾಳೆ ನಮ್ಮ ಮನೆಗೆ ಆಗ್ಬೋದು.
ಹಾ ಸರ್.
ಆ ಇವತ್ ನಿಮ್ಮನೆ ಅಂತಾನೆ ತಿಳ್ಕೊಳ್ರಿ ಸರ್ ದಯವಿಟ್ಟು.
ಸೊ ಅದೇ ಯಾರನ್ನ ಅಲ್ಲ, ನನ್ ಮನೆ ಅಂತ ತಿಳ್ಕೊಳ್ಳೋದಲ್ಲ, ನಾಳೆ ಆಗ್ಬಾರ್ದು ಇದು, ಯಾರ ಮನೆಗೂ ಆಗ್ಬಾರ್ದು.
ಹಾ
ನನ್ ಮನೆ ಆಯ್ತು, ನಿನ್ ಮನೆ ಆಯ್ತು, ಆಗ್ಲೇಬಾರ್ದು ಅವೆಲ್ಲವು.
ಹಾ ಸರ್. ಹಾ ಸರ್.
ಹಾ, ಆಗ್ಲಾರ್ದಾಗ ಏನ್ ಮಾಡ್ಬೇಕಾಗಿದೆ ಅದನ್ನೆಲ್ಲ ಕ್ರಮ ತಗೊಳಕ್ಕೆ ನನ್ನ ಮೇಲಧಿಕಾರಿಗಳು ಸೂಚಿಸಂಗೆ ನಡ್ಕೋತೀನಿ ಹೇಳ್ರಿ.
ಹಾ ಸರ್. ಹಾ ಸರ್. ಸರ್ ಇನ್ನೊಂದು, ಸಾರ್ವಜನಿಕರು ಏನಾದ್ರು ಫೋನ್ ಮಾಡಿದ್ರೆ ರಿಸೀವ್ ಮಾಡೋದಿಲ್ಲ ಸರ್ ನೀವು?
ಯಾಕ್ರಿ?
ಮಾಡಿಲ್ವಲ್ಲ ಸರ್?
ಅಲ್ಲ, ಎಲ್ಲ ಟೈಮಲ್ಲಿ ಎಲ್ಲ ಫೋನ್ಸ್ ರಿಸೀವ್ ಮಾಡಕ್ ಆಗಲ್ಲ, ಆಗಲ್ಲ ಆಗಲ್ಲ.
ಯಾಕಾಗಲ್ಲ ಸರ್?
Will be on duty,
ಇರ್ಲಿ ಬಿಡು, ಅದನ್ನೇ
ಅಲ್ಲ
phone ಮಾಡಕ್ ಆಗಲ್ಲ.
ಹೇಳಿದ್ರು
ಸರ್, ಕಾರಣ ಏನಾದ್ರು ಇದ್ರೆ ಅದನ್ನ ಕೊಡಿ, ಇಲ್ಲ ಅಂತಲ್ಲ.
ಇಲ್ಲ, ಆ ತರದ್ ಯಾವ್ದು ಕಾರಣ ಇಲ್ಲ sir.
ಸುಮ್ ಸುಮ್ನೆ ನೀವು ರಿಸೀವ್ ಮಾಡಿಲ್ಲ ಅಂತಂದ್ರೆ ಅಲ್ಲ
Okay, thank you sir.
ಇಂತ ಅಷ್ಟೇ ಅಷ್ಟೇ.
ಅಣ್ಣ, ಇದು ಕಂಪ್ಲೇಂಟ್ ಮಾಡ್ಲೇಬೇಕು. ಸುಮ್ನೆ ಇದನ್ನ ಇದ್ ಮಾಡಂಗಿಲ್ಲ.
ಅಲ್ಲ, ಪಾಪ ಈಗ ಎರಡು ಮಗು ಕಳಿಸ್ಬಿಡೋಣ. ಇವ್ರು ಯಾರ ಹತ್ರ ಮುಖ್ಯಸ್ಥರು ಅವ್ರು ಹಿಡ್ಕೊಂಡು ಉಳ್ಕೆದ್ರ ಕಳಿಸ್ಬಿಡೋಣ.
ಹ್ಮ್ ಹಾ ಈಗ ಈ ಏನು ಸಾವಾಗಿದೆಯಲ್ಲ ಅಣ್ಣ, ಅವ್ರ ಕುಟುಂಬಸ್ಥರನ್ನ ಬಿಟ್ಟು ಉಳಿಕೆದವ್ರನ್ನೆಲ್ಲ ಕಳಿಸ್ಬಿಡೋಣ.
ಹಾ, ಕಳಿಸ್ಬಿಡೋಣ.
ಹೌದು, ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅವ್ರಿಗೆ ಏನಾದ್ರು ಕ್ರಮ ತಗೊಳ್ಳಿ ಅಂತ ಇಂಟಿಮೇಷನ್ ಮಾಡೋಣ ಸರ್.
ಸ್ಟೇಷನ್ ಕಂಪ್ಲೇಂಟ್ ಮಾಡ್ಬಿಡೋಣ. ಮಾಡ್ಬಿಡೋಣ, ಎಫ್ I R ಮಾಡ್ಬಿಡೋಣ. ಏನ ಪಾಪ ಅವ್ರು ಹೋಗ್ಲಿ, ಪಾಪ ಒತ್ತಾರೆ ಮಗು ಪಾಪ ನಮ್ಮನ್ನ.
ಹೌದು ಹೌದು. ಬಾಪ, ಇದು ಲೈವ್ ಮುಗಿಸ್ಬಿಡ್ತೀನಿ ಬಾ.
ಅಣ್ಣ, ಅಲ್ಲಿ ರೂಮ್ನ್ಯಾಗ ಯಾಕೆ ಒದ್ರಾಕತ್ತಿದ್ರಿ ಅಣ್ಣ? ನಮ್ ತಂಗಿಗೆ ಏನಾನ ಆದ್ರೆ ಏನ್ ಮಾಡ್ಬೇಕು ನಾವು?
ಯಾವ್ದಮ್ಮ? ಇಲ್ಲಿ ಇಲ್ಲಿ ಬಾ ಬಾ ಹಿಡ್ಕೊ.
ಇದೇನ ಟಚ್ ಮಾಡ್ಬೇಕಾ?
ಇಲ್ಲ ಸರಿ. ಹ್ಮ್. ಬಂಧುಗಳೇ, ಇಷ್ಟು ಈ ಒಂದು ಸಿಂಧನೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಗಿರ್ತಕ್ಕಂತ ಏನು ಒಂದು ನೋವು ಸಾವು, ಆ ಇದಕ್ಕೆ ಏನು ಪ್ರತಿಕ್ರಿಯೆ ಕೊಟ್ಟಂತ ಏನು ಅಧಿಕಾರಿ ಇದಾರೆ, ಸಿ ಎಂ ಅಂತ ಹೇಳಿ ಇವರು ಏನು ಡಾಕ್ಟರ್ ಹನುಮಂತಪ್ಪ ಅಂತ ಅವ್ರ ಹೆಸರು ಬಂದ್ಬಿಟ್ಟು ಇದು ಈಗ ಅವ್ರು ಏನ್ ಹೇಳ್ತಿದಾರೆ ಅಂತ ಹೇಳಿದ್ರೆ, ಇದು ಈಗಾಗಿರೋ ಅಂತ ಏನೋ ಒಂದು ಸಾವಿನ ನಿಮಿತ್ತವಾಗಿ ಆ ಏನು ಸಂಬಂಧಪಟ್ಟಂತ ಒಂದು ಅಧಿಕಾರಿಗಳಿಗೆ, ಸಂಬಂಧಪಟ್ಟಂತ ಒಂದು ಸಿಬ್ಬಂದಿಗಳಿಗೆ ಯಾರ್ಯಾರು ಈ ಸಾವಿನಲ್ಲಿ ಏನು ನಿರ್ಲಕ್ಷ್ಯ ತೋರಿದ್ದಾರೆ, ಏನು ಇಲ್ಲಿ ಆಡಳಿತ ದೋಷ ಇದೆ ಅಂತ ಒಂದು ಅಧಿಕಾರಿಗಳ ವಿರುದ್ಧ ಏನು ಸೂಕ್ತ ಕಾನೂನು ಕ್ರಮ ತಗೊಳ್ತೀನಿ ಅಂತ ಹೇಳ್ತಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಕಾಯೋಣ, ಎಂತ ಒಂದು ಶಿಕ್ಷೆಯನ್ನು ಕೊಡಿಸ್ತಾರೆ, ಆ, ಏನು ಎಷ್ಟು ಒಂದು ಸಮಾಧಾನ ಮಾಡುವಂತ ಒಂದು ಕೆಲಸವನ್ನ ಮಾಡ್ಬೋದು ಎನ್ನುವ ಒಂದು ವಿಚಾರವನ್ನ ಇಟ್ಕೊಂಡು ಆ, ಮುಂದಿನ ದಿನಗಳಲ್ಲಿ ನಾವು ನೋಡೋಣ. ಆ, ಧನ್ಯವಾದ ಬಂಧುಗಳೇ, ನಾನು ಲೈವ್ ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.